ನಾಡಿನ ಅನ್ನದಾತರು ತೀವ್ರ ಸಂಕಷ್ಟ ಪರಿಸ್ಥಿತಿಯನ್ನು ಎದುರಿಸುತ್ತಿದ್ದಾರೆ. ಬೆಳೆದ ಬೆಳೆಗೆ ಸರಿಯಾದ ಬೆಂಬಲ ಬೆಲೆ ಸಿಗದೆ ಪರದಾಡುತ್ತಿದ್ದಾರೆ. ರೈತರ ಸಮಸ್ಯೆಗಳಿಗೆ ಸ್ಪಂದಿಸದ ರಾಜ್ಯ ಸರ್ಕಾರ ರೈತ ವಿರೋಧಿ ಸರ್ಕಾರವಾಗಿದೆ ಎಂದು ಮಾಜಿ ಸಚಿವ ಹಾಲಪ್ಪ ಆಚಾರ್ ಆರೋಪಿಸಿದರು. ಕೊಪ್ಪಳ ಜಿಲ್ಲೆ ಯಲಬುರ್ಗಾದಲ್ಲಿ ತಾಲೂಕಾ ಬಿಜೆಪಿ ಪಕ್ಷದಿಂದ ಹಮ್ಮಿಕೊಂಡಿದ್ದ ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆ ನೀಡುವಂತೆ ಆಗ್ರಹಿಸಿ ಅವರು ಮಾತನಾಡಿದರು. ಮಂಡಲ ಅಧ್ಯಕ್ಷ ಮಾರುತಿ ಹೊಸಮನಿ, ಬಿಜೆಪಿ ಹಿರಿಯ ಮುಖಂಡ ಬಸಲಿಂಗಪ್ಪ ಬೂತೆ, ಸಿಎಸ್ ಪೊಲೀಸ್ ಪಾಟೀಲ್, ವೀರಣ್ಣ ಹುಬ್ಬಳ್ಳಿ, ರತನ್ ದೇಸಾಯಿ ಸೇರಿದಂತೆ ಮತ್ತಿತರರು ಮಾತನಾಡಿ ನಂತರ ತಹಸೀಲ್ದಾರ್ ಆದ ಬಸವರಾಜ ತೆನ್ನಳ್ಳಿ ಅವರಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಪಕ್ಷದ ಮುಖಂಡರು, ಕಾರ್ಯಕರ್ತರು ಭಾಗಿಯಾಗಿದ್ದರು. ವರದಿ V S Shivappanamath, Samaya T V K news, Yelburga.
Industrialist ತಾವು ಮಾಡತಕ್ಕಂತ ಮ್ಯಾನುಫ್ಯಾಕ್ಚರ್ ಮಾಡಿ ತಾವು ರೇಟ್ ಹಾಕ್ತಾರ. ಆದ್ರೆ ನಮ್ಮ ರೈತರು ಬೆಳೆದಿರ್ತಕ್ಕಂಥ ಬೆಳೆಗೆ ನಾವು ರೇಟ್ ಹಾಕಂಗಿಲ್ಲ, ವ್ಯಾಪಾರಸ್ಥರು ರೇಟ್ ಕೊಡ್ತಾರ. ಅದಕ್ಕೆ ತಮಗ್ ಬೇಕಾದಾಗ ಏರಿಸ್ತಾರ, ಬೇಡದಾಗ ಇಳಿಸ್ತಾರ. ರೈತರ ಮಾಲ್ ಬಂದಾಗ ಇಳಿಸ್ತಾರ, ತಮಗ್ ಕೈ ಕೊಡೋ ಹೊತ್ನಾಗ ಏರಿಸ್ತಾರ. ಇಂಥ ಭ್ರಷ್ಟ ಸ ಇದಕ್ಕ ಕಡಿವಾಣ ಹಾಕ್ಬೇಕಾಗಿರ್ತಕ್ಕಂಥ ಸರ್ಕಾರ ಕಿವಿ ಮುಚ್ಕೊಂಡು
ವಿರುದ್ಧ ಒಂದು ಒಂದು ಬೃಹತ್ ಬೃಹತ್ ಪ್ರತಿಭಟನೆ ರ್ಯಾಲಿಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ನೇತೃತ್ವವನ್ನು ಮಾಜಿ ಸಚಿವರಾದ ಹಾಲಪ್ಪ ಆಚಾರ್ಯ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡುತ್ತಾ ಹಾಗೂ ವೀರಣ್ಣ ಉಪಾಧ್ಯಾಯ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡುತ್ತಾ.
ಹಲವಾರು ಬರಗಾಲಗಳು ಬಂದು ಅನೇಕ ಸಾರಿ ಇವತ್ತು ಬೆಳೆ ನಷ್ಟ ಆಗಿ ಸರ್ಕಾರ ಇವತ್ತು ಆ, ರಾಜ್ಯದ ಜನತೆ ಸಂಕಷ್ಟದಲ್ಲಿದ್ದರು. ಆಗ ಬಿಜೆಪಿ ಸರ್ಕಾರ ಇದ್ದಾಗ ಸನ್ಮಾನ್ಯ ಯಡಿಯೂರಪ್ಪನವರು.
ಕೂಡ ಇವತ್ತಿನವರೆಗೂ ಇವತ್ತು ಅವರು ಮಾಡಿಲ್ಲ. ವಿಶೇಷವಾಗಿ ಕೇವಲ ಮೆಕ್ಕೆಜೋಳದ ಮಾತ್ರ ನಾನು ಹೇಳ್ತಾ ಇಲ್ಲ, ಹೆಸರು ಭಾಗದಲ್ಲಿ ಬೆಳತಕ್ಕಂಥ ಕಬ್ಬು ಇರಲಿ, ಯಾವುದಕ್ಕೂ ಕೂಡ ಇವತ್ತು ರಾಜ್ಯ ಕಾಂಗ್ರೆಸ್ ಸರ್ಕಾರ ಸ್ಪಂದಿಸ್ತಾ ಇಲ್ಲ. ಇದ್ರ ಜೊತೆಗೆ ನಾನು ಇನ್ನೊಂದು ವಿಶೇಷವಾಗಿ ಹೇಳಕ್ ಇಷ್ಟಪಡ್ತೀನಿ. ಇಡೀ ಹೈದರಾಬಾದ್ ಕರ್ನಾಟಕದಲ್ಲಿ ಇವತ್ತು ಬೀದರ್, ಗುಲ್ಬರ್ಗ, ಯಾ-
ಹೋರಾಟ ಮಾಡಿರ್ತಕ್ಕಂಥದ್ದು ನಡೆಯೋದು ನೋಡಿರ್ಬೋದು. ಇವತ್ತು. ಇವತ್ತು ಇಂಡಸ್ಟ್ರಿಯಲಿಸ್ಟ್ ತಾವು ಮಾಡತಕ್ಕಂಥ ಮ್ಯಾನುಫ್ಯಾಕ್ಚರ್ ಮಾಡಿ ತಾವು ರೇಟ್ ಹಾಕ್ತಾರ. ಆದ್ರೆ ನಮ್ಮ ರೈತರು ಬೆಳೆದಿರ್ತಕ್ಕಂಥ ಬೆಳೆಗೆ ನಾವು ರೇಟ್ ಹಾಕಂಗಿಲ್ಲ, ವ್ಯಾಪಾರಸ್ಥರು ರೇಟ್ ಕೊಡ್ತಾರ. ಅದಕ್ಕೆ ತಮಗ್ ಬೇಕಾದಾಗ ಏರಿಸ್ತಾರ, ಬೇಡದಾಗ ಇಳಿಸ್ತಾರ. ರೈತರ ಮಾಲ್ ಬಂದಾಗ ಇಳಿಸ್ತಾರ, ತಮಗ್.
ಮಾಡಿದ್ದಾರೆ. ಡಿ ಕೆ ಶಿವಕುಮಾರ್ ಅವರು ಒಂದು ಖರೀದಿ ಕೇಂದ್ರವನ್ನು ಮಾಡಿದ್ದಾರೆ. ಯಾರ ಕಡೆ ಎಷ್ಟು ಎಂ ಎಲ್ ಎಗಳಿದ್ದೀರಿ, ನಮ್ ಕಡೆ ಎಷ್ಟು ಕೊಡಬೇಕು, ನಿಮ್ ಕಡೆ ಎಷ್ಟು ಕೊಡಬೇಕು ಅನ್ನೋ ಲೆಕ್ಕಾಚಾರದಲ್ಲಿದಾರ.